Rowdy sheeter Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುಬೈಗೇನಾದರೂ ಪರಾರಿಯಾಗ್ಬಿಟ್ಟಿದ್ದಾನ A1 Jagga, Jagadish alias Jagga ಇದಾನಲ್ಲ, ಇವನು ದುಬೈಗೆ ಹೋಗ್ಬಿಟ್ನಾ ಅಂತ ಒಂದು ಅನುಮಾನ ಇದು ಕಾಡ್ತಾ ಇದೆ. ಒಂದು ವೇಳೆ ದುಬೈಗೆ ಹೋಗಿದ್ದರೆ ಯಾರ ಬೇಜವಾಬ್ದಾರಿ ಅಥವಾ ಯಾರ ಸಹಕಾರ? ಪೊಲೀಸರ ಬೇಜವಾಬ್ದಾರಿಯಿಂದ ಈ ಘಟನೆ ನಡೆದಿದೆಯಾ? ರಾಜಕಾರಣಿಗಳ ಸಹಕಾರದಿಂದ ಈ ಕೆಲಸ ನಡೆದಿದೆಯಾ? ಅಷ್ಟು ಸಲೀಸಾಗಿ ಒಂದು ಮರ್ಡರ್ ಆಗುತ್ತೆ, ಮರ್ಡರ್ ಆದಮೇಲೆ A1 ಬೇರೆ ದೇಶಕ್ಕೆ, ಬೇರೆ ರಾಜ್ಯಕ್ಕೆ ಹೋಗೋದು ಬೇರೆ, ಬೇರೆ ದೇಶಕ್ಕೆ ಪರಾರಿಯಾಗ್ಬಿಟ್ಟಿದ್ದಾನೆ ಅಂತ ಹೇಳಿ ಇದೀಗ ಅನುಮಾನ ಬರ್ತಾ ಇದೆಯಲ್ಲ, ಯಾರು ಇದರ ಹಿಂದಿನ ಕಾರಣ? ಉತ್ತರಾಖಂಡದಿಂದ ವಿದೇಶಕ್ಕೆ A1 Jagadish ಪರಾರಿಯಾಗಿದ್ದಾನೆ. ಬಿಕ್ಲು ಶಿವನ ಮರ್ಡರ್ ಕೇಸ್ನಲ್ಲಿ ಇವನು ಬೇಕಿದ್ದ ಮೊದಲ ಆರೋಪಿ ಇವನು ಜಗ್ಗ. A1 ಜಗ್ಗನ ಟ್ರಾವೆಲ್ ಹಿಸ್ಟ್ರಿ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಬಿಕ್ಲು ಶಿವನ ಕೊಲೆಗೂ 2 ದಿನ ಮುಂಚೆನೇ ಕೇರಳದಲ್ಲಿ ಜಗ್ಗ ಇದ್ದ. ಕೇರಳಕ್ಕೆ ಹೋಗ್ಬಿಟ್ಟಿದ್ದ ಇವನು. 2 ದಿನ, ಇನ್ನೆರಡು ದಿನಗಳಲ್ಲಿ ಬಿಕ್ಲು ಶಿವನ್ ಮರ್ಡರ್ ಆಗುತ್ತೆ ಅಂದರೆ ಅದಕ್ಕಿಂತ ಮುಂಚೆನೇ ಕೇರಳಕ್ಕೆ ಹೋಗಿದ್ದ ಈ ಜಗ್ಗ. ಕೇರಳದಿಂದ ಎಲ್ಲಿಗೆ ಹೋದ ಅಂದರೆ ಚೆನ್ನೈಗೆ ಹೋಗ್ತಾನೆ ಇವನು. ಚೆನ್ನೈಯಿಂದ ಎಲ್ಲಿಗೆ? ಉತ್ತರಾಖಂಡಕ್ಕೆ ಪರಾರಿ ಆಗ್ತಾನೆ. ಉತ್ತರಾಖಂಡದಿಂದ ದುಬೈಗೆ ಪರಾರಿಯಾಗಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವೀಸಾ, ಪಾಸ್ಪೋರ್ಟ್ ಬಗ್ಗೆ ಪೊಲೀಸರಿಂದ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವನು ದುಬೈಗೆ ಹೋಗಿದ್ದಾನ, ಬೇರೆ ದೇಶಕ್ಕೆ ಹೋಗಿದ್ದಾನ, ವೀಸಾ ಯಾವಾಗ ಮಾಡಿಸ್ಕೊಂಡಿದ್ದ, ಅಷ್ಟೊಂದು ಆ್ಯಕ್ಯುರೇಟಾಗಿ ಪ್ಲಾನ್ ಮಾಡ್ಕೊಂಡಿದ್ದ ಇವನು. ಇಲ್ಲಿ ಕೊಲೆ ಆಗ್ತಿರಬೇಕು. ನಾಳೆ ದಿನ ಇವನು ಕರ್ಕೊಂಬಂದು ವಿಚಾರಣೆ ಮಾಡಿದ್ರೆ, ಸ್ವಾಮಿ ನಾನು ಕೇರಳದಲ್ಲಿದ್ದೆ, ಅಯ್ಯೋ ಸ್ವಾಮಿ ನಾನು ದುಬೈನಲ್ಲಿದ್ದೆ, ಅಯ್ಯೋ ಲಂಡನ್ನಲ್ಲಿದ್ದೆ ನಾನು, ಅಯ್ಯೋ ವಿಯೆಟ್ನಾಮಲ್ಲಿದ್ದೆ ನಾನು ಅಂತ ಹೇಳಿ ಕೋರ್ಟ್ ಮುಂದೆ ಬಂದು ಹೇಳಿದ್ರೆ ಈ ಕೊಲೆಗೂ ನನಗೂ ಸಂಬಂಧನೇ ಇಲ್ಲ ಸ್ವಾಮಿ, ಯಾರೋ ಕೊಲೆ ಮಾಡಿದ್ರೆ ನಾನು ಯಾವತ್ತೂ ಆವಾಜ್ ಹಾಕಿದ್ದೆ, ನಾನು ಆವಾಜ್ ಹಾಕಿದ್ದು ಯಾವತ್ತೋ ಸ್ವಾಮಿ, ಎಲ್ಲ ಮರ್ತು ಬಿಟ್ಟಿದ್ದೀನಿ ನಾನು, ನಾನು ಆ ಥರ ಎಲ್ಲ ದ್ವೇಷ ಇಟ್ಕೊಳ್ಳಲ್ಲ ಸ್ವಾಮಿ, ನಾನು ಸ್ಪಾಟಲ್ಲೇ ಇಲ್ವಲ್ಲ, ದೇಶದಲ್ಲೇ ಇಲ್ಲ ನಾನು, 2 ದಿನ ಮುಂಚೆನೇ ಕೇರಳದಲ್ಲಿದ್ದೆ ಸ್ವಾಮಿ, ನೋಡಿ ಟಿಕೆಟು, ನೋಡಿ ನನ್ನ ಲೊಕೇಶನ್ನು, ನೋಡಿ ಪಾಸ್ಪೋರ್ಟು, ಅಲ್ಲಿಂದ ಬೇರೆ ದೇಶಕ್ಕೆ ಹೋಗಿದ್ನಲ್ಲ ಸ್ವಾಮಿ, ನೋಡಿ ವೀಸಾ ತೋರಿಸಬಹುದೇನೋ ಇವನು, ಗೊತ್ತಿಲ್ಲ. ವೇಷ ಬದಲಿಸಿಕೊಂಡು ಈ ಜಗ್ಗ ದೇಶ ಬಿಟ್ನ ಅಂತ, ವೇಷ ಚೇಂಜ್ ಮಾಡಿಕೊಂಡು ದೇಶ ಬಿಟ್ನ ಇವನು. ಇದೀಗ ಇವನಿಗೋಸ್ಕರ ಇದೀಗ ಹುಡುಕಾಡ್ತಾ ಇದ್ದಾರೆ. ದುಬೈಗೆ ಇವನು ಹೋಗಿದ್ದಾನೆ ಅಂತ ಒಂದು ಪ್ರಾಥಮಿಕ ಹಂತದ ಮಾಹಿತಿ ಅವರಿಗೆ ಸಿಗ್ತಾ ಇದೆ. Chennai to Uttarakhand, Uttarakhand to Dubai, ಬೆಂಗಳೂರಿಂದ ಕಾರಲ್ಲಿ ಚೆನ್ನೈಗೆ ಹೋಗಿದ್ದಾನೆ ಇವನು ಅಂತ. ಒಂದು ಕೇರಳ ಅಂತಾರೆ, 2 ದಿನ ಮುಂಚೆ ಅಲ್ಲಿದ್ದ ಅಂತ, ಕೊಲೆಗಿಂತ 2 ದಿನ ಮುಂಚೆ ಕೇರಳದಲ್ಲಿದ್ದ ಇವನು ಅಂತ. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಬೆಂಗಳೂರಿಂದ ಕಾರಲ್ಲಿ ಚೆನ್ನೈಗೆ ಹೋಗಿದ್ದ ಇವನು. ಇದೀಗ ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಈ ಥರ ದುಬೈಗೆ ಹೋಗ್ಬಿಟ್ಟ ಅಂತ ಗೊತ್ತಾದ ಮೇಲೆ ಈಗ ಪೊಲೀಸರು ಚೆನ್ನೈ ಕಡೆಗೆ ಹೊರಟಿದ್ದಾರೆ. ಜಗದೀಶ್ ಚಲನವಲನದ ಪರಿಶೀಲನೆಗೆ ಚೆನ್ನೈಗೆ ಪೊಲೀಸರು ಹೊರಟಿದ್ದಾರೆ. ಚೆನ್ನೈ ಏರ್ಪೋರ್ಟಲ್ಲಿ CCTVಯನ್ನು ಪರಿಶೀಲಿಸಿ ಮಾಹಿತಿ ಸಂಗ್ರಹ ಮಾಡುವ ಉದ್ದೇಶ ಇವರಿಗಿದೆ. ಚೆನ್ನೈನಲ್ಲಿ ಇವನು ಯಾವ ಕಾರ್ ಬಳಸಿದ್ದ, ಯಾವ ಟ್ಯಾಕ್ಸಿ ಬಳಸಿದ್ದ ಅಥವಾ ಯಾವ ಟೂ ವೀಲರ್ ಬಳಸಿದ್ದ ಗೊತ್ತಿಲ್ವಲ್ಲ, ಅದನ್ನು ಚೆಕ್ ಮಾಡ್ತಾ ಇದ್ದಾರೆ ಇವರು. ಎಷ್ಟು ಬ್ಯಾಗ್ಗಳನ್ನು ಇವನು ಹೊಂದಿದ್ದ, ಜೊತೆಯಲ್ಲಿ ಯಾರಾದರೂ ಇದ್ರಾ ಇಲ್ಲ ಒಬ್ಬನೇ ದೇಶ ಬಿಟ್ಟು ಪರಾರಿ ಆದ್ನ ಇವನು. ಚೆನ್ನೈನಲ್ಲಿ ಜಗದೀಶ್ ಬಗ್ಗೆ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕಲಿದ್ದಾರೆ.